ಉದ್ಘಾಟನೆ, ನವೀಕರಣ ವಿವಿಧ ಕಾರ್ಯಕ್ರಮಗಳನ್ನು ಮಾಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಮಾನ್ಯ ಶಾಸಕರಾದಂಥ ಬಾಲಕೃಷ್ಣರವರು ಹಮ್ಮಿಕೊಂಡು ಇವತ್ತು ನಮ್ಮ ರಾಜ್ಯದ ಕರ್ನಾಟಕ ಸರ್ಕಾರದ ಗೌರವಾನ್ವಿತ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರನ್ನು ಇಲ್ಲಿಗೆ ಆಹ್ವಾನ ಮಾಡಿ ಈಗಾಗಲೇ ಹಲವಾರು ಅಭಿವೃದ್ಧಿ ಕಾರ್ಯಗಳಿಗೆ, ಆಸ್ಪತ್ರೆಗಳಿಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. ನಿಮ್ಮಷ್ಟು ಬೇಡಿಕೆಗಳನ್ನು ಈಡೇರಿಸ್ತೀನಿ ಅಂತಕ್ಕಂಥದ್ದನ್ನು ಕೂಡ ತಿಳಿಸಿದ್ದಾರೆ. ಮಾನ್ಯ ಗುಂಡೂರಾಯ್ ಸಾಹೇಬ್ರೆ, ಶಾಸಕರಾದಂಥ ಬಾಲಕೃಷ್ಣರವರೇ ಮತ್ತು ನಮ್ಮ ಜಿಲ್ಲಾ ಗ್ಯಾರಂಟಿಯ ಸಮಿತಿಯ ಅಧ್ಯಕ್ಷರು ಮಾಜಿ ಶಾಸಕರಾದಂಥ ರಾಜಣ್ಣವರೇ, ವಿಧಾನ ಪರಿಷತ್ನ ಸದಸ್ಯರಾದಂಥ ರವಿ ಅವರೇ, BDCC ಬ್ಯಾಂಕ್ನ ಅಧ್ಯಕ್ಷರಾದಂಥ ವಿಜಯದೇವರವರೇ, ತಮ್ಮಾಜಿ ಅವರಿದ್ದಾರೆ, ಅಶೋಕ್ರವರಿದ್ದಾರೆ, ನಾಗರಾಜ್ರವರಿದ್ದಾರೆ, ನಮ್ಮೆಲ್ಲ ಮುಖಂಡರುಗಳು, ಮಹಿಳಾ ಮುಖಂಡರುಗಳಿದ್ದಾರೆ, ಸಾಕಷ್ಟು ಜನ ವೇದಿಕೆ ಮೇಲೆ ಜನಪ್ರತಿನಿಧಿಗಳಿದ್ದಾರೆ. ಸಾಲದಕ್ಕೆ ಮಾಗಡಿ ತಾಲೂಕಿನ ಎಲ್ಲ ಗೌರವಾನ್ವಿತ ಮುಖಂಡರು, ಚಕ್ರಬಾವಿ ಗ್ರಾಮದ ಎಲ್ಲ ತಾಯಂದಿರು, ಎಲ್ಲ ಯುವ ಸ್ನೇಹಿತರು, ವಿದ್ಯಾರ್ಥಿ ಮಿತ್ರರು, ಅಧಿಕಾರಿ ಬಳಗ, ಜೊತೆಗೆ ಮಾಧ್ಯಮದ ಸ್ನೇಹಿತರು ಎಲ್ಲರೂ ಕೂಡ ಇದ್ದಾರೆ. ನಾನು ಯಾವ ಕಾರ್ಯಕ್ರಮಕ್ಕೂ ಕಳೆದ 6 ತಿಂಗಳಿಂದ ಹೋಗಿರಲಿಲ್ಲ. ಇದೇ ಮೊದಲನೇ ಕಾರ್ಯಕ್ರಮ ಅಂತ ಕಾಣಿಸ್ತದೆ. ಇಲ್ಲ, ಮೋಸ ಏನು ಮಾಡಲಿಲ್ಲ, ಅವ್ರಿಗೇನು ಬೇಕೋ ಅದನ್ನು ಮಾಡಿದ್ದಾರೆ ಅಷ್ಟೇ. ಅವ್ರಿಗೇನು ಬೇಕೋ ಅದನ್ನು ಮಾಡಿದ್ದಾರೆ. ನಾನು ಆರಾಮಾಗಿ ಖುಷಿಯಾಗಿದ್ದೀನಿ. ಸೊ ಇವತ್ತು ಬಹುಶಃ ಈ ಭಾಗಕ್ಕೆ, ಚಕ್ರಬಾವಿ ಭಾಗಕ್ಕೆ ಒಂದಷ್ಟು ಕಾರ್ಯಕ್ರಮಗಳನ್ನು ರೂಪಿಸಿ ಮಾನ್ಯ ಶಾಸಕರು ಮತ್ತು ಎಲ್ಲ ಮುಖಂಡರುಗಳು ಸೇರಿ ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಮ್ಮ ದಿನೇಶ್ ಗುಂಡೂರಾವ್ ಅವರು ಕೂಡ ಆರೋಗ್ಯ ಇಲಾಖೆಯಲ್ಲಿ ಸಾಕಷ್ಟು ಬದಲಾವಣೆಯನ್ನು ತರ್ತಕ್ಕಂಥ ಒಂದು ಪ್ರಯತ್ನವನ್ನು ಇತ್ತೀಚಿನ ದಿನಗಳಲ್ಲಿ ಎಲ್ರಿಗೂ ಕೂಡ ಒಂದು ಆರೋಗ್ಯ, ಗುಣಮಟ್ಟದ ಆರೋಗ್ಯ ಸಿಗಬೇಕು ಅಂತಕ್ಕಂಥ ಒಂದು ಚಿಂತನೆಯನ್ನು ನಮ್ಮ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮತ್ತು DK Shivakumar ಅವರ ನೇತೃತ್ವದ ಸರ್ಕಾರ ಮಾಡ್ತಾ ಇದೆ. ಬಹುಶಃ ಆರೋಗ್ಯ ಚೆನ್ನಾಗಿದ್ರೆ ಮಾತ್ರ ಎಲ್ಲರೂ ಕೂಡ ಬದುಕಲಿಕ್ಕೆ ಸಾಧ್ಯ. ಸೊ ಆರೋಗ್ಯಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಸರ್ಕಾರದ ಒಂದು ಸಂಕಲ್ಪ. ಆರೋಗ್ಯ, ಶಿಕ್ಷಣ ಮತ್ತು ಸಹಕಾರ. ಸಹಕಾರ ಇತ್ತು ಅಂತ ಅಂದರೆ ಖಂಡಿತ ಎಲ್ಲರೂ ಕೂಡ ಒಬ್ರಿಗೊಬ್ರು ಅನ್ಯೂನ್ಯತೆಯಿಂದ ಬಾಳ್ಬೋದು, ಅನ್ಯೂನ್ಯತೆಯಿಂದ ಇರ್ಬೋದು, ಜೊತೆಗೆ ವ್ಯವಹಾರಗಳನ್ನು ಕೂಡ ಮಾಡ್ಬೋದು. ಆ ಸಹಕಾರದ ತತ್ವದ ಆಧಾರದ ಮೇಲೆ ಇವತ್ತು ಸಹಕಾರ ಸಂಘಗಳು ಉತ್ಪತ್ತಿಯಾಗಿದೆ. ಇವತ್ತು ರಾಷ್ಟ್ರದಲ್ಲೇ ಮಾದರಿಯಾಗುವ ರೀತಿಯಲ್ಲಿ ನಮ್ಮಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ಬಹಳಷ್ಟು ಹೆಸರನ್ನು ಗಳಿಸಿದೆ. ಅದೇ ರೀತಿ ಇವತ್ತು ಕೃಷಿ ಪತ್ತಿನ VSSNಗಳು, ಕೃಷಿ ಪತ್ತಿನ ಸಹಕಾರ ಸಂಘಗಳು ಕೂಡ ರೈತರಿಗೆ ನೆರವಾಗ್ತಕ್ಕಂಥ ಒಂದು ಯೋಜನೆಗಳನ್ನು ರೂಪಿಸಿ ಇವತ್ತು ಇಲ್ಲೂ ಕೂಡ ಒಂದು ನೂತನವಾದಂಥ ಕಟ್ಟಡವನ್ನು ಕಟ್ಟೋದ್ರ ಮುಖಾಂತರ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳೆಲ್ಲ ಸೇರಿ ನಮ್ಮ ಜಿಲ್ಲೆನಲ್ಲಿ ಅತಿ ಹೆಚ್ಚು ಅಶೋಕ್ರವರು ಡೈರೆಕ್ಟರ್ ಆಗಿ ಅತಿ ಹೆಚ್ಚು ಸಾಲ ಕೊಡಿಸಿದ್ದಾರೆ. ಯಾರು ಸಾಲ ಕೇಳ್ತಾರೆ ಎಲ್ರಿಗೂ ಕೂಡ ಸಾಲ ಕೊಡಿಸಿದ್ದಾರೆ. ಈ ಸಾಲ ಬಡ್ಡಿ ರಹಿತ ಸಾಲ. ಸೊ ಜನರು ಯಾವ ರೀತಿ ಉಪಯೋಗ ಮಾಡ್ಕೊಳ್ತಾರೆ ಅಂತಕ್ಕಂಥದ್ದು ಬಹಳ ಮುಖ್ಯವಾದದ್ದು. ಕಳೆದ 15 ಒಂದು ತಿಂಗಳಿಂದ ಬಹಳಷ್ಟು ಚರ್ಚೆ ಆಗ್ತಾ ಇರೋದು ಮೈಕ್ರೋ ಫೈನಾನ್ಸ್ಗಳ ಬಗ್ಗೆ. ಮೈಕ್ರೋ ಫೈನಾನ್ಸಿನ ಹಾವಳಿಯನ್ನು ತಡಿಬೇಕು. ಸರ್ಕಾರ ಏನೇ ಪ್ರಯತ್ನ ಮಾಡಿದ್ರು ಜನ ಸಾಲ ತಗೊಳ್ಳೋದನ್ನ ಕಡಿಮೆ ಮಾಡದ ಹೊರತು ಆ ನನ್ನ ತಾಯಂದಿರು ಸಹೋದರಿಯರು ಯಾರೋ ಬಂದ್ರು ದುಡ್ಡು ಕೊಡ್ತಾರೆ ಅಂತ ಈಸ್ಕೊಳ್ಳೋದನ್ನ ತಡೆಯೋದು ಹೊರತು ಅದನ್ನ ತಡಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಅನೇಕ ಸಂದರ್ಭದಲ್ಲಿ, ನಾನು ಹಿಂದೆ ಕಾರ್ಯಕ್ರಮಗಳಲ್ಲಿ ಈ ಕಡೆ ಬಂದಂಥ ಸಂದರ್ಭದಲ್ಲಿ ಅನೇಕ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ. ಸೊ ಮೈಕ್ರೋ ಫೈನಾನ್ಸ್ಗಳು ಯಾವ ರೀತಿಯಾಗಿ ಕೆಲಸ ಮಾಡ್ತದೆ, ಸುಮಾರು 36% ಬಡ್ಡಿವರೆಗೂ ಕೂಡ ಯಾವ ರೀತಿ ವಸೂಲು ಮಾಡ್ತಾರೆ. ಇವತ್ತು ನಮ್ಮ DCC ಬ್ಯಾಂಕ್ನಲ್ಲಿ 5 ಲಕ್ಷ ರೂಪಾಯಿವರೆಗೂ ಕೂಡ 0% ಇಂಟ್ರೆಸ್ಟ್ ಕೊಡ್ತಾರೆ ಮಹಿಳೆಯರಿಗೆ. ಆದರೆ ಅದನ್ನು ತಗೊಳಕ್ ಹೋಗೋದಿಲ್ಲ. ಯಾರೋ ಬಂದು ಏನೋ ಆಸೆ ಹುಟ್ಟಿಸ್ತಾರೆ ಅಂತೇಳಿ, ಯಾರೋ ಬಂದು ನಮ್ಮ ಮನೆ ಮುಂದೆ ಬಂದು ಕೂತವ್ರೆ ಅಂತ ಹೇಳಿ ಮೈಕ್ರೋ ಫೈನಾನ್ಸ್ ಅವರು ಗುಂಪುಗಳನ್ನ ಕಟ್ಕೊಂಡು ಹೋಗಿ ಹಣ ಪಡೀತಕ್ಕಂಥ ಒಂದು ಹವ್ಯಾಸ ಇವತ್ತು ವ್ಯಾಪಕವಾಗಿ ಹರಡಿದೆ. ಬಹುಶಃ ಇವತ್ತು ಸರ್ಕಾರ ಕೂಡ ನಿನ್ನೆ ತಾನೇ ಒಂದು ಸುಗ್ರೀವಾಜ್ಞೆಯನ್ನ ಕೂಡ ತರಲಿಕ್ಕೆ ಸುಗ್ರೀವಾಜ್ಞೆ ಮಾಡಲಿಕ್ಕೆ ಸರ್ಕಾರ ಚಿಂತನೆಯನ್ನ ಮಾಡಿದೆ. ನಾನಾದರೂ ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳಲ್ಲಿ ಮತ್ತು ಎಲ್ಲ ನನ್ನ ತಾಯಂದಿರಲ್ಲಿ ಎಲ್ಲರಲ್ಲಿ ಮನವಿ ಮಾಡ್ತಕ್ಕಂಥದ್ದು, ಸರ್ಕಾರ ಏನೇ ಕಾರ್ಯಕ್ರಮ ಮಾಡ್ಬೋದು, ಸರ್ಕಾರದ ಕಣ್ತಪ್ಪಿಸಿ ಮಾಡಿ ನಡೀತಕ್ಕಂಥ ಕೆಲಸಗಳಿವೆ.
ಸರ್ಕಾರಕ್ಕೆ ಗೊತ್ತಾಗೋದಿಲ್ಲ. ಒಬ್ಬೊಬ್ಬರ ಹತ್ರ ಎಷ್ಟೆಷ್ಟು ಸಾಲ ಇದೆ ಅಂತ ಏನಾರ ನಾವು ಪ್ರಶ್ನೆ ಮಾಡಕ್ ಹೋಯ್ತು ಅಂತ ಅಂದ್ರೆ ಒಬ್ಬೊಬ್ಬರು ಕನಿಷ್ಠ 4ರಿಂದ 5 ಲಕ್ಷ ರೂಪಾಯಿ ಹಣವನ್ನ ಸಾಲದ ರೂಪದಲ್ಲಿ ಮೈಕ್ರೋ ಫೈನಾನ್ಸ್ಗಳಿಂದ ಪಡೆದಿರ್ತಕ್ಕಂಥ ಕುಟುಂಬಗಳು ಮನೆಗಳಲ್ಲಿದೆ. ಸೊ ಇದು ಕಡಿಮೆ ಆಗದ ಹೊರತು ಯಾತಕ್ಕೆ ನಮ್ಮ ಗ್ಯಾರಂಟಿಗಳನ್ನ ಸನ್ಮಾನ್ಯ DK Shivakumar ಅವರು, ಸಿದ್ದರಾಮಯ್ಯನವರು ಇಷ್ಟು ಆರ್ಥಿಕ ಹೊರೆಯನ್ನ ಹೊತ್ತು ಸಾರ್ವಜನಿಕರಿಗೆ ನೆರವಾಗಬೇಕು ಅಂತ ಹೇಳಿ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟರು ಅಂತ ಅಂದ್ರೆ ಗ್ರಾಮೀಣ ಪ್ರದೇಶದ ಹೆಣ್ಣು ಮಕ್ಕಳ ಕೈಲಿ ಯಾವಾಗಲೂ ಕೂಡ ಹಣ ಇರಬೇಕು, ಕುಟುಂಬದ ನಿರ್ವಹಣೆ ಚೆನ್ನಾಗಾಗಬೇಕು ಅಂತೇಳಿ. ಆದ್ರೆ ಇವತ್ತು ಈ ಎಲ್ಲ ಹಣವನ್ನ ಬೇರೆ ರೀತಿ ಪೋಲ್ ಮಾಡ್ತಕ್ಕಂಥ ಈ ಮೈಕ್ರೋ ಫೈನಾನ್ಸ್ಗಳು ಏನು ಹುಟ್ಟುಕೊಂಡು ಎಲ್ಲರ ಹಣವನ್ನ ವಸೂಲಿ ಮಾಡ್ತಕ್ಕಂಥ ಒಂದು ಕೆಲಸ ಇವತ್ತೇನು ನಡೀತಾ ಇದೆ. ಇದಕ್ಕೆ ವಿರಾಮ ಹಾಕ್ಬೇಕಾದ್ರೆ ನಿಮ್ಮಗಳ ಸಹಕಾರ ಸರ್ಕಾರದ ಜೊತೆ ಬೇಕಾಗ್ತದೆ ಅಂತ ಹೇಳಿ ನಾನಾದರೂ ಆಶಿಸ್ತಾ, ಬಹಳಷ್ಟು ಕೆಲಸ ಕಾರ್ಯಗಳು ಇವತ್ತು ನಿರೀಕ್ಷೆನಲ್ಲಿ ಶಾಸಕರನ್ನ ಮಾಡಿದ್ದೀರಿ. ಸನ್ಮಾನ್ಯ ಬಾಲಕೃಷ್ಣರವರು ಅವರು ಕೂಡ ಮಾಗಡಿ ತಾಲೂಕಿಗೆ ಒಂದಷ್ಟು ಕೆಲಸ ಕಾರ್ಯಗಳಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ಇವತ್ತು ವೈಜೆಗುಡ್ಡೆಗೆ ನೀರು ಬಂದಿತ್ತು, ನಾವು ಎಲ್ಲ ಇಲ್ಲಿ ಬಂದಿದ್ವಿ. ಇದೇ ಭಾಗಕ್ಕೆ ಬಂದಂಥ ಸಂದರ್ಭದಲ್ಲಿ ಚಕ್ರಬಾವಿ ಕೆರೆಗಳಿಗೆ ನೀರು ತುಂಬಿಸ್ಬೇಕು ಅಂತೇಳಿ ತಾವೆಲ್ಲ ಮನವಿ ಕೂಡ ಕೊಟ್ಟಿದ್ರಿ. ನಾನು ಕೂಡ DK Shivakumar ಅವರಿಗೆ ಮನವಿ ಮಾಡಿದ್ದೇನೆ. ಸುಮಾರು 120 ಕೋಟಿ ರೂಪಾಯಿ ಯೋಜನೆ ತಯಾರಾಗಿದೆ. ಆದಷ್ಟು ಬೇಗ ಮಂಜೂರು ಮಾಡಿ ಕೆಲಸ ಪ್ರಾರಂಭ ಮಾಡ್ತೇವೆ ಅಂತಕ್ಕಂಥದ್ದು. ನನಗೇನು ನೀವು ಸೋಲ್ಸ್ಬಿಟ್ರಿ ಅಂತ ಏನು ಬೇಜಾರೇನಿಲ್ಲ, ನನಗೇನು ಸೋಲ್ಸಿದ್ದೀನಿ ಅಂತಕ್ಕಂಥದ್ದಿಲ್ಲ. ಆದರೆ ಕೆಲಸ ನಮ್ಮ ಶಾಸಕರಿಗೆ ಶಕ್ತಿ ಕೊಡಬೇಕಾದಂಥದ್ದು ನನ್ನ ಕರ್ತವ್ಯ ಮತ್ತು ನಮ್ಮ ಸರ್ಕಾರದ ಕರ್ತವ್ಯ. ಆ ಒಂದು ನಿಟ್ಟಿನಲ್ಲಿ ಅದು ಕಳೆದ ಬೋರ್ಡು 3-4 ದಿನದಿಂದ ಆಗಿದೆ. ಆ ಬೋರ್ಡ್ನಲ್ಲಿ ಅನುಮೋದನೆ ಆಗ್ತಾ ಇದೆ. ಅದಾಗಿದ ತಕ್ಷಣ ಬಹುಶಃ ಇನ್ನೊಂದು ಮಾರ್ಚ್ ಒಳಗಡೆ ಟೆಂಡರ್ ಕರೀತಕ್ಕಂಥ ಕೆಲಸ ಆಗ್ತದೆ. ನಿಮ್ಮ ಭಾಗದ ಕೆರೆಗಳು ತುಂಬಿಸ್ತವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಸಾಕಷ್ಟು ಅಭಿವೃದ್ಧಿ ಕೆಲಸಗಳಿಗೆ ಶಾಸಕರು ಬಹಳಷ್ಟು ಪಟ್ಟಿ ಮಾಡಿರ್ಬೇಕು ಅಂತ ಕಾಣಿಸ್ತದೆ. ಮಾಗಡಿ ಕೆಂಪೇಗೌಡ ಅದಕ್ಕೂ ಕೂಡ ಹಣ ಕೇಳಿದ್ದಾರೆ. ಅದಕ್ಕೂ ಕೂಡ ಈಗಾಗಲೇ DCM 19ನೇ ತಾರೀಕು ಬರ್ತೀನಿ ಅಂತ ಒಪ್ಕೊಂಡಿದ್ದಾರಂತೆ. ಸೊ ಹಣ ಕೊಡ್ಲಿಕ್ಕೆ ಯಾರು ನನ್ನಲ್ವಲ್ರಿ, ನೀವೇ ಹೇಳಲ್ಲ, ಇನ್ನು ಅವರೆಲ್ಲ ಹೇಳ್ತಾರ. ಸೊ ಸಾಕಷ್ಟು ಕೆಲ್ಸಗಳು ನಮ್ಮ ಮುಂದೆ ಇದೆ.
ಖಂಡಿತ ನಮ್ಮ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರು, DK Shivakumar ನೇತೃತ್ವದ ಸರ್ಕಾರ ಈ ರಾಜ್ಯದಲ್ಲಿ, ಈ ತಾಲೂಕಿಗೆ, ಈ ಜಿಲ್ಲೆಗೆ ಏನು ಭರವಸೆಗಳನ್ನು ಕೊಟ್ಟಿದ್ದೇವೆ, ಆ ಎಲ್ಲ ಭರವಸೆಗಳನ್ನು ನಾನು ಚುನಾವಣಾ ಪೂರ್ವದಲ್ಲಿ ಏನು ಮಾತನ್ನು ಕೊಟ್ಟಿದ್ದೇನೆ, ಆ ಎಲ್ಲ ಮಾತುಗಳು ಕೂಡ ಸಂಪೂರ್ಣವಾಗಿ ಈಡೇರಿಸುವಂಥ ಕೆಲಸ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾನು ಸೋತಿದ್ದೀನಿ, ಏನೋ ಆಯ್ತದೋ ಇಲ್ವೋ, ಬರ್ತಾರೋ ಇಲ್ವೋ, ನಾನು ಬರದೇ ಇರ್ಬೋದು, ನಿಮ್ಮ ಕೆಲಸಗಳಂತೂ 100% ಇಡೀ ರಾಮನಗರ ಜಿಲ್ಲೆನಲ್ಲಿ ಆಗ್ತದೆ, ನನ್ನ ಲೋಕಸಭಾ ಕ್ಷೇತ್ರದಲ್ಲಿ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ತಮ್ಮೆಲ್ರಿಗೂ
YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.